ಇನ್ನು ಸುಪ್ರೀಂ ಕೋರ್ಟ್ ಬೇಲ್ ಟೆನ್ಷನ್ ಅಲ್ಲಿ ದರ್ಶನ್ ಇದ್ದಾರೆ. ಸದ್ಯ ದೇವರ ಮೊರೆ ಹೋಗಿದ್ದಾರೆ. ಸಂಕಷ್ಟಗಳ ನಿವಾರಣೆಗೆ ದೇವರ ಮೊರೆ ಹೋಗಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಅಸ್ಸಾಂನ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ ದರ್ಶನ್. ಜೈಲಲ್ಲಿದ್ದಾಗಲೂ ಇದೇ ದೇವಸ್ಥಾನಕ್ಕೆ ವಿಜಯಲಕ್ಷ್ಮಿ ಅವರ ಪತ್ನಿ ಭೇಟಿ ಕೊಟ್ಟಿದ್ರು. ಈಗ ಮತ್ತೆ ಕಾಮಾಖ್ಯ ದೇಗುಲದ ಮೊರೆ ಹೋಗಿದ್ದಾರೆ ನಟ ದರ್ಶನ್. ಕುಟುಂಬ ಸಮೇತ ಕಾಮಾಖ್ಯ ದೇಗುಲದಲ್ಲಿ ಹರಕೆಯನ್ನ ದರ್ಶನ್ ತೀರಿಸಿದ್ದಾರೆ. ಸದ್ಯ ಅವರಿಗೆ ಒಂದ್ ರೀತಿ ಈ ಬೇಲ್ನ ತೂಗುಗತ್ತಿ ನೇತಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ದೇವರ ಮೊರೆ ಹೋಗಿದ್ದಾರೆ ಸಂಕಷ್ಟಗಳ ನಿವಾರಣೆಗೆ. ಕೇರಳ ಹಾಗೆ ಅಸ್ಸಾಂ ಈ ಭಾಗಗಳಲ್ಲಿ ಒಂದ್ ರೀತಿ ಟೆಂಪಲ್ ರನ್ ಮಾಡಿದ್ರು ಆ ಸಂದರ್ಭದಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು. ಈಗ ದರ್ಶನ್ ಅವರು ಕೂಡ ಅದನ್ನ ಮುಂದುವರಿಸ್ತಾ ಇದ್ದಾರೆ. ಅಸ್ಸಾಂನ ಕಾಮಾಖ್ಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ ನಟ ದರ್ಶನ್. ಈಗ ಜೈಲಲ್ಲಿ ಇದ್ದಾಗ್ಲೂ ಇದೇ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿದ್ರು ವಿಜಯಲಕ್ಷ್ಮಿ ಅವರು. ಈಗ ಅದನ್ನ ಆ, ಆಗ ಕಟ್ಕೊಂಡಂತಹ ಹರಕೆಯನ್ನ ತೀರಿಸುವ ಕ್ಷಣಕ್ಕೆ ಈಗ ಮುಂದಾಗಿದ್ದಾರೆ. ಮಗದೊಂದು ಕಡೆ ಈಗ ಅವರ ಬೇಲ್ನ ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಲೀಫ್ ಸಿಗ್ಲಿ ಅನ್ನೋ ಹಿನ್ನೆಲೆಯಲ್ಲಿ ದೇವರ ಮೊರೆ ಹೋಗಿದ್ದಾರೆ ನಟ ದರ್ಶನ್. ಸಂಕಷ್ಟಗಳ ನಿವಾರಣೆಗೆ ದೇವರ ಮೊರೆ ಹೋಗಿದ್ದಾರೆ. ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಹಿಯರಿಂಗ್ ಆಯಿತು. ಅದಾದ ನಂತರ ಈಗ ಒಂದ್ ರೀತಿ ಏನಾಗುತ್ತೆ ಅನ್ನುವಂತಹ ಕುತೂಹಲ, ಆತಂಕ ದರ್ಶನ್ ಹಾಗೂ ಅವರ ಅಭಿಮಾನಿಗಳಲ್ಲೂ ಇದೆ.